ಆತ್ಮೀಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸೊ ಈ ವಿಡಿಯೋದಲ್ಲಿ ನಾವು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಧ್ಯಾಯ ಮೂರರಲ್ಲಿ ಬರುವ ಅಭ್ಯಾಸ ಮೂರು ಬಿಂದು ಒಂದರ ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ಬರುವ ಎಲ್ಲ ಮೂರು ಉಪ ಪ್ರಶ್ನೆಗಳನ್ನು ಬಿಡಿಸೋಣ. ಅದಕ್ಕಿಂತ ಪೂರ್ವದಲ್ಲಿ ನಾವು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಎಂದರೇನು, ಹಾಗೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಎಕ್ಸ್ ಮತ್ತು ವೈ ಸಹಗುಣಕಗಳ ಅನುಪಾತ ಹಾಗೆ ಸ್ಥಿರಾಂಕಗಳ ಅನುಪಾತಗಳನ್ನು ಹೋಲಿಸಿದಾಗ ನೀಡಿದಂಥ ಸರಳ ರೇಖಾತ್ಮಕ ಸಮೀಕರಣಗಳು ನಕ್ಷಾ ರೂಪದಲ್ಲಿ ಯಾವ ವಿಧದ ಸರಳ ರೇಖೆಗಳನ್ನು ಪ್ರತಿನಿಧಿಸುತ್ತದೆ, ಹಾಗೆ ಅವು ಸ್ಥಿರವೋ ಅಸ್ಥಿರ ಸಮೀಕರಣಗಳು, ಅದೇ ರೀತಿ ರೇಖಾಗಣಿತವಾಗಿ ನೀಡಿದಂಥ ರೇಖಾತ್ಮಕ ಸಮೀಕರಣಗಳು ಎಷ್ಟು ಪರಿಹಾರವನ್ನು ಹೊಂದಿದೆ ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. A x plus b y plus c is equal to zero ಈ ರೂಪದಲ್ಲಿ ಬರೆಯಬಹುದಾದಂತಹ ಇಲ್ಲಿ ಎ, ಬಿ ಮತ್ತು ಸಿಗಳು ವಾಸ್ತವ ಸಂಖ್ಯೆಗಳಾಗಿರುವ, ಎಕ್ಸ್ನ ಸಹಗುಣಕ ಎನ ಬೆಲೆ ಸೊನ್ನೆ ಆಗಿರದೇ ಇರುವಂಥ, ವೈನ ಸಹಗುಣಕ ಬಿ ಸೊನ್ನೆ ಆಗದಿರುವಂಥ ಈ ರೂಪದ ಯಾವುದೇ ಒಂದು ಸಮೀಕರಣವನ್ನು ನಾವು ರೇಖಾತ್ಮಕ ಸಮೀಕರಣಗಳು ಎಂದು ಹೇಳುತ್ತೇವೆ. ಇಲ್ಲಿ ಎಕ್ಸ್ ಮತ್ತು ವೈಗಳು ಚರಾಕ್ಷರಗಳಾಗಿದ್ದು ಎ ಬಿ ಸಿಗಳು ಸ್ಥಿರಾಂಕ ಅಥವಾ ವಾಸ್ತವ ಸಂಖ್ಯೆಗಳಾಗಿರುತ್ತವೆ. ಇಲ್ಲಿ ಎಕ್ಸ್ನ ಸಹಗುಣಕ ಎ ಆಗಿದ್ದರೆ ವೈನ ಸಹಗುಣಕ ಬಿ ಆಗಿರುತ್ತವೆ. ಇಲ್ಲಿ ಎಕ್ಸ್ನ ಸಹಗುಣಕ ಮತ್ತು ವೈನ ಸಹಗುಣಕಗಳು ಸೊನ್ನೆ ಆಗಿರಬಾರ್ದು. ಇಂಥ ಸಮೀಕರಣವನ್ನು ನಾವು ಸರಳ ರೇಖಾತ್ಮಕ ಸಮೀಕರಣ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಎರಡು ಎಕ್ಸ್ ಪ್ಲಸ್ ಮೂರು ವೈ ಪ್ಲಸ್ ಐದು is equal to zero. ಇಲ್ಲಿ ಎರಡು, ಮೂರು ಮತ್ತು ಐದುಗಳು ಸ್ಥಿರಾಂಕಗಳಾಗಿವೆ. ಹಾಗೆ ಎಕ್ಸ್ನ ಸಹಗುಣಕ ಎರಡು, ವೈನ ಸಹಗುಣಕ ಮೂರು ಆಗಿದೆ. ಹಾಗೆ ಎಕ್ಸ್ ಮೈನಸ್ ಆರು y is equal to seven. So ಇಲ್ಲಿ ಬಲಭಾಗದಲ್ಲಿರುವ ಏಳನ್ನು ಎಡಭಾಗಕ್ಕೆ ಸ್ಥಳಾಂತರಿಸಿದಾಗ ಪ್ಲಸ್ ಏಳು ಮೈನಸ್ ಏಳು ಆಗಿ is equal to ಬಲಭಾಗದಲ್ಲಿ ಸೊನ್ನೆ ಆಗುತ್ತದೆ. ಹೀಗೆ ನಾವು ಅನೇಕ ಉದಾಹರಣೆಗಳನ್ನು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಿಗೆ ನೀಡಬಹುದು. ಸೊ ಹಾಗೆ ನಾನಿಲ್ಲಿ ಎರಡು ಚರಾಕ್ಷರಗಳನ್ನು ಹೊಂದಿರುವ ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಮೊದಲನೇ ಸಮೀಕರಣ a one x plus b one y plus c one is equal to zero. ಇಲ್ಲಿ ಎ ಒನ್ ಮತ್ತು ಬಿ ಒನ್ ಮತ್ತು ಸಿ ಒನ್ಗಳು ವಾಸ್ತವ ಸಂಖ್ಯೆಗಳಾಗಿವೆ. ಇಲ್ಲಿ ಎಕ್ಸ್ನ ಸಹಗುಣಕ ಎ ಒನ್, ವೈನ ಸಹಗುಣಕ ಬಿ ಒನ್ ಆಗಿದ್ದರೆ ಸಿ ಒನ್ ಸ್ಥಿರಾಂಕವಾಗಿದೆ. ಹಾಗೆ ಎರಡನೇ ಸಮೀಕರಣ a two x plus b two y plus c two is equal to zero. ಇಲ್ಲಿ ಎ ಟು ಎಕ್ಸ್ನ ಸಹಗುಣಕವಾದರೆ ಬಿ ಟು ವೈನ ಸಹಗುಣಕವಾಗಿದೆ. ಹಾಗೆ ಸಿ ಟು ಎರಡನೇ ಸಮೀಕರಣದ ಸ್ಥಿರಾಂಕವಾಗಿದೆ. ಸೊ ನಾವೀಗ ಈ ಜೋಡಿ ರೇಖಾತ್ಮಕ ಸಮೀಕರಣಗಳ ಎಕ್ಸ್ನ ಸಹಗುಣಕ ಎ ಒನ್ ಎ ಟು, ವೈನ ಸಹಗುಣಕ ಬಿ ಒನ್ ಬಿ ಟು, ಅದೇ ರೀತಿ ಸ್ಥಿರಾಂಕ ಸಿ ಒನ್ ಸಿ ಟು ಇವುಗಳನ್ನು ಅನುಪಾತ ರೂಪದಲ್ಲಿ ಅಂದರೆ ಎ ಒನ್ ಭಾಗಿಸು ಎ ಟು, ಬಿ ಒನ್ ಭಾಗಿಸು ಬಿ ಟು, ಅದೇ ರೀತಿ ಸಿ ಒನ್ ಭಾಗಿಸು ಸಿ ಟು ಈ ರೂಪದಲ್ಲಿ ಬರೆದುಕೊಂಡು ಈ ಅನುಪಾತಗಳನ್ನು ಹೋಲಿಸಿ, ಈ ರೀತಿಯಾಗಿ ಹೋಲಿಸಿ ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ನಕ್ಷಾ ರೂಪದಲ್ಲಿ ಯಾವ ವಿಧದ ನಕ್ಷೆಗಳನ್ನು ಪ್ರತಿನಿಧಿಸ್ತದೆ. ಹಾಗೆ ಅವುಗಳು ಸ್ಥಿರ ಜೋಡಿಗಳು ಅಥವಾ ಅಸ್ಥಿರ ಜೋಡಿಗಳು ಎಂಬುದನ್ನು ನೋಡೋಣ. ಅದೇ ರೀತಿ ಬೀಜಗಣಿತೀಯವಾಗಿ ಇವು ಎಷ್ಟು ಪರಿಹಾರವನ್ನು ಹೊಂದಿದೆ ಎಂಬುದನ್ನು ಒಂದೊಂದಾಗಿ ನಾವೀಗ ಉದಾಹರಣೆ ಸಮೇತ ನೋಡ್ತಾ ಹೋಗೋಣ. ವಾರ್ಷಿಕ ಪರೀಕ್ಷೆಯಲ್ಲಿ ಇದರ ಮೇಲೆ ನಿಮಗೆ ಒಂದು ಮಾರ್ಕ್ಸಿನ ಪ್ರಶ್ನೆಯನ್ನು ಎಂ ಸಿ ಕ್ಯೂ ಅಂದರೆ ಬಹು ಆಯ್ಕೆ ಪ್ರಶ್ನೆಯಾಗಿ ಅಥವಾ ಒಂದು ಮಾರ್ಕ್ಸಿನ ಪ್ರಶ್ನೆಯಾಗಿ ಪ್ರತಿ ವರ್ಷ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗುತ್ತದೆ. ಹಾಗಾಗಿ ನೀವು ಈ ಕೋಷ್ಟಕವನ್ನು ಬೈಪಾಟ್ ಮಾಡ್ಕೊಳ್ಬೇಕಾಗ್ತದೆ. ಒಂದು ವೇಳೆ ಈ ಎರಡು ಜೋಡಿ ಸಮೀಕರಣಗಳ ಎಕ್ಸ್ ಸಹಗುಣಕಗಳ ಅನುಪಾತ ಅಂದರೆ ಎ ಒನ್ ಭಾಗಿಸು ಎ ಟೂದ ಬೆಲೆಯು ವೈ ಸಹಗುಣಕಗಳ ಅನುಪಾತ ಅಂದರೆ ಬಿ ಒನ್ ಭಾಗಿಸು ಬಿ ಟೂದ ಬೆಲೆಗೆ ಸಮನಾಗಿಲ್ಲದಿದ್ದರೆ, ಅಂದರೆ ಎ ಒನ್ ಭಾಗಿಸು A two is not equal to B one ಭಾಗಿಸು ಬಿ ಟು ಆಗಿದ್ದಾಗ ನಕ್ಷಾ ರೂಪದಲ್ಲಿ ಇವು ಛೇದಿಸುವ ರೇಖೆಗಳಾಗಿರುತ್ತವೆ. ಹಾಗೆ ಇವು ಸ್ಥಿರ ಜೋಡಿ ಸಮೀಕರಣಗಳಾಗಿರುತ್ತವೆ. ಅದೇ ರೀತಿ ಬೀಜಗಣಿತವಾಗಿ ಇವು ಒಂದೇ ಒಂದು ಅಂದರೆ ಅನನ್ಯ ಪರಿಹಾರವನ್ನು ಹೊಂದಿರುತ್ತವೆ. ಉದಾಹರಣೆಗೆ ಎರಡು ಎಕ್ಸ್ ಪ್ಲಸ್ ನಾಲ್ಕು ವೈ ಪ್ಲಸ್ ಮೂರು is equal to zero, ಎರಡು ಎಕ್ಸ್ ಪ್ಲಸ್ ಐದು ವೈ ಪ್ಲಸ್ ಏಳು is equal to zero. ಈ ಜೋಡಿ ಸಮೀಕರಣದಲ್ಲಿ ಎಕ್ಸ್ನ ಸಹಗುಣಕದ ಅನುಪಾತವು ಎರಡು ಭಾಗಿಸು ಎರಡು ಆದರೆ, ಅಂದರೆ ಎ ಒನ್ ಭಾಗಿಸು ಎ ಟು ಎರಡು ಭಾಗಿಸು ಎರಡು ಆದರೆ ವೈನ ಸಹಗುಣಕದ ಅನುಪಾತದ ಬೆಲೆ ಅಂದರೆ ಬಿ ಒನ್ ಭಾಗಿಸು ಬಿ ಟು ನಾಲ್ಕು ಭಾಗಿಸು ಐದು ಆಗುತ್ತದೆ. ಇಲ್ಲಿ ಸ್ಪಷ್ಟವಾಗಿ ಇಲ್ಲಿ ಎರಡು ಭಾಗಿಸು ಎರಡು ಅಂದರೆ ಒಂದು ಆಗುತ್ತದೆ. ಒಂದು ನಾಲ್ಕು ಭಾಗಿಸು ಐದಕ್ಕೆ ಸಮನಾಗುವುದಿಲ್ಲ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಎ ಒನ್ ಭಾಗಿಸು ಎ ಟು ಅಂದರೆ ಎಕ್ಸ್ ಸಹಗುಣಕದ ಅನುಪಾತದ ಬೆಲೆಯು ಬಿ ಒನ್ ಭಾಗಿಸು ಬಿ ಟು ಅಂದರೆ ವೈ ಸಹಗುಣಕದ ಅನುಪಾತದ ಬೆಲೆಗೆ ಸಮನಾಗಿಲ್ಲ. ಅಂದರೆ ಎ ಒನ್ ಭಾಗಿಸು A two is not equal to B one one ಭಾಗಿಸು ಬಿ ಟು ಆಗಿದೆ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ನಕ್ಷಾ ರೂಪದಲ್ಲಿ ಇವು ಛೇದಿಸುವ ರೇಖೆಗಳನ್ನು ಪ್ರತಿನಿಧಿಸ್ತವೆ. ಹಾಗೆ ಇವು ಸ್ಥಿರ ಜೋಡಿ ಸಮೀಕರಣಗಳಾಗಿರುತ್ತವೆ. ಬೀಜಗಣಿತೀಯವಾಗಿ ಈ ರೇಖಾತ್ಮಕ ಸಮೀಕರಣಗಳು ಒಂದೇ ಒಂದು ಅಂದರೆ ಅನನ್ಯ ಪರಿಹಾರವನ್ನು ಹೊಂದಿರುತ್ತವೆ. ಸೊ ಇದೇ ರೀತಿ ಈ ಜೋಡಿ ಸಮೀಕರಣಗಳ ಎಕ್ಸ್ ಸಹಗುಣಕಗಳ ಅನುಪಾತ ಎ ಒನ್ ಭಾಗಿಸು ಎ ಟು, ವೈ ಸಹಗುಣಕಗಳ ಅನುಪಾತ ಬಿ ಒನ್ ಭಾಗಿಸು ಬಿ ಟು, ಅದೇ ರೀತಿ ಸ್ಥಿರಾಂಕಗಳ ಅನುಪಾತ, ಈ ಮೂರು ಅನುಪಾತಗಳು ಸಮನಾಗಿದ್ದಾಗ ಅಂದರೆ ಎ ಒನ್ ಭಾಗಿಸು A two is equal to B one ಭಾಗಿಸು B two is equal to C one ಭಾಗಿಸು ಸಿ ಟು ಆಗಿದ್ದಾಗ ನಕ್ಷಾ ರೂಪದಲ್ಲಿ ಇವು ಐಕ್ಯಗೊಳ್ಳುವ ರೇಖೆಗಳನ್ನು ಪ್ರತಿನಿಧಿಸ್ತದೆ. ಅಂದರೆ ರೇಖೆಗಳು ಒಂದರ ಮೇಲೆ ಒಂದು ಈ ರೀತಿಯಾಗಿ ಐಕ್ಯಗೊಳ್ಳುತ್ತವೆ. ಹಾಗೆ ಇವು ಅವಲಂಬಿತ ಸ್ಥಿರ ಜೋಡಿಗಳಾಗಿರುತ್ತವೆ. ಬೀಜಗಣಿತೀಯವಾಗಿ ಇವು ಅಪರಿಮಿತ ಅಂದರೆ ಲೆಕ್ಕವಿಲ್ಲದಷ್ಟು ಪರಿಹಾರವನ್ನು ಈ ಸಮೀಕರಣಗಳು ಹೊಂದಿರುತ್ತವೆ. ಉದಾಹರಣೆಗೆ ಮೂರು ಎಕ್ಸ್ ಪ್ಲಸ್ ಏಳು ವೈ ಪ್ಲಸ್ ಎರಡು is equal to zero, ಆರು ಎಕ್ಸ್ ಪ್ಲಸ್ ಹದಿನಾಲ್ಕು ವೈ ಪ್ಲಸ್ ನಾಲ್ಕು is equal to zero. ಈ ಜೋಡಿ ರೇಖಾತ್ಮಕ ಸಮೀಕರಣಗಳ ಎಕ್ಸ್ ಸಹಗುಣಕಗಳ ಅನುಪಾತ ಮೂರು ಭಾಗಿಸು ಆರು, ವೈ ಸಹಗುಣಕಗಳ ಅನುಪಾತ ಏಳು ಭಾಗಿಸು ಹದಿನಾಲ್ಕು, ಅದೇ ರೀತಿ ಸ್ಥಿರಾಂಕಗಳ ಅನುಪಾತ ಎರಡು ಭಾಗಿಸು ನಾಲ್ಕು ಆಗಿದೆ. ಸೊ ಇದನ್ನು ನಾವೀಗ ಸಂಕ್ಷೇಪಿಸಿದಾಗ ಮೂರು ಒಂದ್ಲೆ ಮೂರು, ಮೂರು ಎರಡ್ಲೆ ಆರು, ಏಳು ಒಂದ್ಲೆ ಏಳು, ಏಳು ಎರಡ್ಲೆ ಹದಿನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು ಆಗುತ್ತದೆ. ಅಂದರೆ ಎಕ್ಸ್ ಸಹಗುಣಕಗಳ ಅನುಪಾತ ಎ ಒನ್ ಭಾಗಿಸು ಎ ಟುದ ಬೆಲೆ ಒಂದು ಭಾಗಿಸು ಎರಡು, ವೈ ಸಹಗುಣಕಗಳ ಅನುಪಾತದ ಬೆಲೆ ಬಿ ಒನ್ ಭಾಗಿಸು ಬಿ ಟುನು ಸಹ ಒಂದು ಭಾಗಿಸು ಎರಡು. ಅದೇ ರೀತಿ ಸ್ಥಿರಾಂಕಗಳ ಅನುಪಾತ ಸಿ ಒನ್ ಭಾಗಿಸು ಸಿ ಟುದ ಅನುಪಾತದ ಬೆಲೆ ಒಂದು ಭಾಗಿಸು ಎರಡು. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಎ ಒನ್ ಭಾಗಿಸು A two is equal to B one ಭಾಗಿಸು B two is equal to C one ಭಾಗಿಸು ಸಿ ಟು ಆಗುವುದರಿಂದ ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ನಕ್ಷಾ ರೂಪದಲ್ಲಿ ಒಂದಕ್ಕೊಂದು ಐಕ್ಯವಾಗುವ ರೇಖೆಗಳನ್ನು ಪ್ರತಿನಿಧಿಸುತ್ತದೆ. ಹಾಗೆ ಇವು ಅವಲಂಬಿತ ಸ್ಥಿರ ಜೋಡಿಗಳಾಗಿದ್ದಾವೆ. ಅದೇ ರೀತಿ ಬೀಜಗಣಿತವಾಗಿ ಇವು ಅಸಂಖ್ಯಾತ ಅಪರಿಮಿತ ಪರಿಹಾರಗಳನ್ನು ಹೊಂದಿರುತ್ತವೆ. ಸೊ ಇದೇ ರೀತಿ ನಾವೀಗ ಮತ್ತೊಂದು ವಿಧದ ಈ ಜೋಡಿ ಸಮೀಕರಣಗಳ ಅನುಪಾತದ ಬೆಲೆಯನ್ನು ಹೋಲಿಸಿ ಅದನ್ನು ನಕ್ಷಾರೂಪದ ಅದೇ ರೀತಿ ಬೀಜಗಣಿತೀಯ ಪ್ರತಿನಿಧಿಸುವಿಕೆಯನ್ನು ನೋಡೋಣ. ಸೊ ಈ ಜೋಡಿ ಸಮೀಕರಣಗಳಲ್ಲಿ ಎಕ್ಸ್ ಸಹಗುಣಕದ ಅನುಪಾತದ ಬೆಲೆ ಅಂದರೆ ಎ ಒನ್ ಭಾಗಿಸು ಎ ಟು the ಬೆಲೆಯು ವೈ ಸಹಗುಣಕದ ಅನುಪಾತದ ಬೆಲೆ ಬಿ ಒನ್ ಭಾಗಿಸು ಬಿ ಟುಗೆ ಸಮನಾಗಿದ್ದು, ಆದರೆ ಈ ಬೆಲೆಗಳು ಸ್ಥಿರಾಂಕದ ಅನುಪಾತದ ಬೆಲೆ ಸಿ ಒನ್ ಭಾಗಿಸು ಸಿ ಟು the ಬೆಲೆಗೆ ಸಮನಾಗಿಲ್ಲದಿದ್ದಾಗ, ಅಂದರೆ ಎ ಒನ್ ಭಾಗಿಸು A two is equal to B one ಭಾಗಿಸು B two is not equal to, ಇದು ಸಮನಾಗಿಲ್ಲ ಸಿ ಒನ್ ಭಾಗಿಸು ಸಿ ಟು ಆಗಿದ್ದಾಗ ನೀಡಿದಂಥ ರೇಖೆಗಳು ನಕ್ಷಾ ರೂಪದಲ್ಲಿ ಎರಡು ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತದೆ. ಹಾಗೆ ಇವುಗಳು ಅಸ್ಥಿರ ಜೋಡಿ ಸಮೀಕರಣಗಳಾಗಿರುತ್ತವೆ. ಅದೇ ರೀತಿ ಬೀಜಗಣಿತೀಯವಾಗಿ ಇದನ್ನು ಬಿಡಿಸಿದಾಗ ಇದಕ್ಕೆ ಯಾವುದೇ ಒಂದು ಪರಿಹಾರ ಇರೋದಿಲ್ಲ. ಉದಾಹರಣೆಗೆ ಐದು ಎಕ್ಸ್ ಪ್ಲಸ್ ಮೂರು ವೈ ಪ್ಲಸ್ ಎಂಟು is equal to zero, ಹತ್ತು ಎಕ್ಸ್ ಪ್ಲಸ್ ಆರು ವೈ ಪ್ಲಸ್ ಏಳು is equal to zero. ಎರಡು ಸಮೀಕರಣಗಳಲ್ಲಿ ಎಕ್ಸ್ ಸಹಗುಣಕದ ಅನುಪಾತ ಐದು ಭಾಗಿಸು ಹತ್ತು, ವೈ ಸಹಗುಣಕದ ಅನುಪಾತ ಮೂರು ಭಾಗಿಸು ಆರು, ಅದೇ ರೀತಿ ಸ್ಥಿರಾಂಕದ ಅನುಪಾತ ಎಂಟು ಭಾಗಿಸು ಏಳು. ಇದನ್ನು ಸಂಕ್ಷೇಪಿಸಿದಾಗ ಐದು ಒಂದ್ಲೆ ಐದು, ಐದು ಎರಡ್ಲೆ ಹತ್ತು ಆಗುತ್ತದೆ, ಮೂರು ಒಂದ್ಲೆ ಮೂರು, ಮೂರು ಎರಡ್ಲೆ ಆರು ಆಗುತ್ತದೆ. ಸೊ ಈ ಸಂಕ್ಷೇಪಿತ ರೂಪದಲ್ಲಿ ಸಹಗುಣಕದ ಅನುಪಾತದ ಬೆಲೆ ಅಂದರೆ ಎ ಒನ್ ಭಾಗಿಸು ಎ ಟು ಇದು ಒಂದು ಭಾಗಿಸು ಎರಡು ಆಗಿದೆ. ಅದೇ ರೀತಿ ವೈ ಸಹಗುಣಕದ ಅನುಪಾತದ ಬೆಲೆ ಅಂದರೆ ಬಿ ಒನ್ ಭಾಗಿಸು ಬಿ ಟು ಸಹ ಒಂದು ಭಾಗಿಸು ಎರಡು ಆಗಿದೆ. ಅಂದರೆ ಎ ಒನ್ ಭಾಗಿಸು A two is equal to B one ಭಾಗಿಸು ಬಿ ಟು ಆಗಿದೆ. ಆದರೆ ಈ ಅನುಪಾತಗಳು ಮೂರನೇ ಅನುಪಾತ ಅಂದರೆ ಸ್ಥಿರಾಂಕಗಳ ಅನುಪಾತ ಎಂಟು ಭಾಗಿಸು ಏಳಕ್ಕೆ ಸಮನಾಗಿಲ್ಲ. ಸೊ ಆದ್ದರಿಂದ ಇಲ್ಲಿ ಸ್ಪಷ್ಟವಾಗಿ ಎ ಒನ್ ಭಾಗಿಸು A two is equal to B one ಭಾಗಿಸು B two is not equal to C one ಭಾಗಿಸು ಸಿ ಟು ಆಗಿರೋದ್ರಿಂದ ಈ ರೀತಿಯ ಸಮೀಕರಣಗಳು ನಕ್ಷಾ ರೂಪದಲ್ಲಿ ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸುತ್ತದೆ. ಅದೇ ರೀತಿ ಈ ಜೋಡಿ ಸಮೀಕರಣಗಳು ಅಸ್ಥಿರ ಜೋಡಿ ಸಮೀಕರಣಗಳಾಗಿರುತ್ತವೆ. ಅದೇ ರೀತಿ ಬೀಜಗಣಿತೀಯವಾಗಿ ಈ ರೀತಿಯ ಸಮೀಕರಣಕ್ಕೆ ಯಾವುದೇ ಪರಿಹಾರ ಇಲ್ಲ. ಅಂದರೆ ಈ ಸಮೀಕರಣವನ್ನು ನಾವು ಬಿಡಿಸಿದಾಗ ನಮಗೆ ಯಾವುದೇ ಪರಿಹಾರ ಸಿಗೋದಿಲ್ಲ. ಸೊ ಹೀಗೆ ನಾವು ನೀಡಿದಂಥ ಯಾವುದೇ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಈ ಅನುಪಾತಗಳನ್ನು ಹೋಲಿಸಿ ನಾವು ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ನಕ್ಷಾ ರೂಪದಲ್ಲಿ ಯಾವ ವಿಧದ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸ್ತದೆ, ಹಾಗೆ ಬೀಜಗಣಿತೀಯವಾಗಿ ಎಷ್ಟು ಪರಿಹಾರವನ್ನು ಹೊಂದಿರುತ್ತದೆ ಎಂಬುದನ್ನು ತಿಳಿದುಕೊಂಡ ನಂತರ ನಾವೀಗ ಎರಡನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಎರಡನೇ ಪ್ರಶ್ನೆಯಲ್ಲಿ ಎ ಒನ್ ಭಾಗಿಸು A two comma B one ಭಾಗಿಸು B two comma C one ಭಾಗಿಸು ಸಿ ಟು ಈ ಅನುಪಾತಗಳನ್ನು ಹೋಲಿಸುವ ಮೂಲಕ, ನೋಡಿ ಈ ರೀತಿ ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತದೆಯೇ? ಸೊ ಒಂದು ಬಿಂದುವಿನಲ್ಲಿ ಛೇದಿಸಬೇಕಾದರೆ ಈ ಅನುಪಾತ ಎ ಒನ್ ಭಾಗಿಸು A two is not equal to B one ಭಾಗಿಸು ಬಿ ಟು ಆಗಿರಬೇಕು. ಹಾಗೆ ಸಮಾಂತರವಾಗಿದೆಯೇ? ನೀಡಿದಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸಮಾಂತರವಾಗಿರಬೇಕಾದರೆ ಎ ಒನ್ ಭಾಗಿಸು A two is equal to B one ಭಾಗಿಸು B two is not equal to C one ಭಾಗಿಸು ಸಿ ಟು ಆಗಿರಬೇಕು. ಅಥವಾ ಐಕ್ಯಗೊಂಡಿದೆಯೇ? ಸೊ ಎರಡು ರೇಖ ನೀಡಿದಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಐಕ್ಯವಾಗಿರಬೇಕಾದರೆ ಎ ಒನ್ ಭಾಗಿಸು A two is equal to B one ಭಾಗಿಸು B two is equal to C one ಭಾಗಿಸು ಸಿ ಟು ಆಗಿರಬೇಕು ಎಂಬುದನ್ನು ಕಂಡುಹಿಡಿಯಿರಿ ಅಂತ ಹೇಳಿ ನಮಗೆ ಮೂರು ಉಪ ಪ್ರಶ್ನೆಗಳಲ್ಲಿ ಮೂರು ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ನೀಡಿದ್ದಾರೆ. ನಾವೀಗ ಒಂದೊಂದೇ ಉಪ ಪ್ರಶ್ನೆಯನ್ನು ತೆಗೆದುಕೊಳ್ತಾ ಹೋಗೋಣ. ಸೊ ನಾವೀಗ ಮೊದಲನೇ ಉಪ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಮೊದಲನೇ ಉಪ ಪ್ರಶ್ನೆಯಲ್ಲಿ ನಮಗೆ ಐದು ಎಕ್ಸ್ ಮೈನಸ್ ನಾಲ್ಕು ವೈ ಪ್ಲಸ್ ಎಂಟು is equal to zero, ಏಳು ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಒಂಬತ್ತು is equal to zero ಅಂತ ಹೇಳಿ ಎರಡು ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ನೀಡಿದ್ದಾರೆ. ಈ ಜೋಡಿ ರೇಖಾತ್ಮಕ ಸಮೀಕರಣಗಳ ಎಕ್ಸ್ ಸಹಗುಣಗಳ ಅನುಪಾತ ಎ ಒನ್ ಭಾಗಿಸು ಎ ಟು, ಅದೇ ರೀತಿ ವೈ ಸಹಗುಣಗಳ ಅನುಪಾತ ಬಿ ಒನ್ ಭಾಗಿಸು ಬಿ ಟು, ಅದೇ ರೀತಿ ಸ್ಥಿರಾಂಕಗಳ ಅನುಪಾತ ಸಿ ಒನ್ ಭಾಗಿಸು ಸಿ ಟು, ಇವುಗಳನ್ನು ಹೋಲಿಸುವುದರ ಮೂಲಕ ಈ ಸರಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆಯೇ ಅಥವಾ ಸಮಾಂತರವಾಗಿದೆಯೇ ಅಥವಾ ಐಕ್ಯಗೊಂಡಿದೆ ಎಂಬುದನ್ನು ನಾವೀಗ ಕಂಡುಹಿಡಿಯೋಣ. ನಾವಿಲ್ಲಿ ಈ ಜೋಡಿ ರೇಖಾತ್ಮಕ ಸಮೀಕರಣಗಳ ಎಕ್ಸ್ ಸಹಗುಣಗಳ ಅನುಪಾತ ಎ ಒನ್ ಭಾಗಿಸು ಎ ಟು, ವೈ ಸಹಗುಣಗಳ ಅನುಪಾತ ಬಿ ಒನ್ ಭಾಗಿಸು ಬಿ ಟು, ಅದೇ ರೀತಿ ಸ್ಥಿರಾಂಕಗಳ ಅನುಪಾತ ಸಿ ಒನ್ ಭಾಗಿಸು ಸಿ ಟುಗಳನ್ನು ಹೋಲಿಸಬೇಕಾಗಿದ್ದರಿಂದ ಮೊದಲಿಗೆ ನಾವು ನೀಡಿದಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದರ್ಶ ರೂಪದ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಾದ A one x plus B one y plus C one is equal to zero, A two x plus B two y plus C two is equal to zero ಇವುಗಳೊಂದಿಗೆ ಹೋಲಿಸಿ ಎಕ್ಸ್ ಸಹಗುಣಕ ಎ ಒನ್ ಮತ್ತು ಎ ಟುದ ಬೆಲೆ, ವೈ ಸಹಗುಣಕ ಬಿ ಒನ್ ಮತ್ತು ಬಿ ಟುದ ಬೆಲೆ, ಅದೇ ರೀತಿ ಸ್ಥಿರಾಂಕ ಸಿ ಒನ್ ಮತ್ತು ಸಿ ಟುದ ಬೆಲೆಗಳನ್ನು ಕಂಡುಹಿಡಿಯೋಣ. ಮೊದಲಿಗೆ ನಾವು ಈ ಮೊದಲನೇ ಸಮೀಕರಣವನ್ನು ಮೊದಲನೇ ಆದರ್ಶ ರೂಪದ ರೇಖಾತ್ಮಕ ಸಮೀಕರಣದೊಂದಿಗೆ ಹೋಲಿಸಿ ಎಕ್ಸ್ನ ಸಹಗುಣಕ ಎ ಒನ್, ವೈನ ಸಹಗುಣಕ ಬಿ ಒನ್, ಅದೇ ರೀತಿ ಸ್ಥಿರಾಂಕ ಸಿ ಒನ್ನ ಬೆಲೆಯನ್ನು ಬರೆಯೋಣ. ಇಲ್ಲಿ ನಾವು ಈ ಮೊದಲನೇ ಸಮೀಕರಣವನ್ನು ಮೊದಲನೇ ಆದರ್ಶ ರೂಪದ ಸಮೀಕರಣದೊಂದಿಗೆ ಹೋಲಿಸಿದಾಗ ಎಕ್ಸ್ನ ಸಹಗುಣಕ ಎ ಒನ್ನ ಬೆಲೆಯು ಇಲ್ಲಿ ಐದು ಆಗುತ್ತದೆ. ಆದ್ದರಿಂದ A one is equal to ಐದು ಎಂದು ಬರೆದುಕೊಳ್ಳೋಣ. ಅದೇ ರೀತಿ ವೈನ ಸಹಗುಣಕ ಬಿ ಒನ್ನ ಬೆಲೆಯು ಇಲ್ಲಿ ಮೈನಸ್ ನಾಲ್ಕು ಆಗುವುದರಿಂದ ನಾವಿಲ್ಲಿ B one is equal to minus ನಾಲ್ಕು ಎಂದು ಬರೆದುಕೊಳ್ಳೋಣ. ಅದೇ ರೀತಿ ಸ್ಥಿರಾಂಕ ಸಿ ಒನ್ನ ಬೆಲೆಯು ಎಂಟು ಆಗುವುದರಿಂದ ನಾವಿಲ್ಲಿ ಸಿ ಒನ್ ಸ್ಥಿರಾಂಕ Is equal to ಎಂಟು ಎಂದು ಬರೆದುಕೊಳ್ಳೋಣ. ಇದೇ ರೀತಿ ನಾವೀಗ ಈ ಎರಡನೇ ಸಮೀಕರಣವನ್ನು ಎರಡನೇ ಆದರ್ಶ ರೂಪದ ಸಮೀಕರಣದೊಂದಿಗೆ ಹೋಲಿಸಿ ಎಕ್ಸ್ನ ಸಹಗುಣಕ ಎ ಟು the ಬೆಲೆ, ವೈನ ಸಹಗುಣಕ ಬಿ ಟು the ಬೆಲೆ, ಅದೇ ರೀತಿ ಸ್ಥಿರಾಂಕ ಸಿ ಟುನ ಬೆಲೆಗಳನ್ನು ಬರೆಯೋಣ. ಇಲ್ಲಿ ಎಕ್ಸ್ನ ಸಹಗುಣಕ ಎ ಟು the ಬೆಲೆಯು ಏಳು ಆಗುವುದರಿಂದ ನಾವಿಲ್ಲಿ A two is equal to ಏಳು ಎಂದು ಬರೆದುಕೊಳ್ಳೋಣ. ಅದೇ ರೀತಿ ವೈ ಸಹಗುಣಕ ಬಿ ಟು the ಬೆಲೆಯು ಆರು ಆಗುವುದರಿಂದ ನಾವಿಲ್ಲಿ B two is equal to ಆರು ಎಂದು ಬರೆದುಕೊಳ್ಳೋಣ. ಅದೇ ರೀತಿ ಸ್ಥಿರಾಂಕ ಸಿ ಟುನ ಬೆಲೆಯು ಮೈನಸ್ ಒಂಬತ್ತು ಆಗುವುದರಿಂದ C two is equal to minus ಒಂಬತ್ತು ಎಂದು ಬರೆದುಕೊಳ್ಳೋಣ. ಹೀಗೆ ನಾವು ಎಕ್ಸ್ನ ಸಹಗುಣಕ, ವೈನ ಸಹಗುಣಕ, ಅದೇ ರೀತಿ ಸ್ಥಿರಾಂಕಗಳ ಬೆಲೆಗಳನ್ನು ಕಂಡುಹಿಡಿದ ನಂತರ ನಾವೀಗ ನಮಗೆ ಬೇಕಾದ ಅನುಪಾತಗಳಾದ ಎ ಒನ್ ಮತ್ತು ಎ ಟು, ಅಂದರೆ ಎ ಒನ್ ಭಾಗಿಸು ಎ ಟು, ಬಿ ಒನ್ ಭಾಗಿಸು ಬಿ ಟು, ಅದೇ ರೀತಿ ಸಿ ಒನ್ ಭಾಗಿಸು ಸಿ ಟುಗಳನ್ನು A one B one C one, A two B two C two ಈ ಬೆಲೆಗಳ ಸಹಾಯದಿಂದ ಕಂಡುಹಿಡಿಯೋಣ. ಸೊ ಇಲ್ಲಿ ಎ ಒನ್ ಭಾಗಿಸು ಎ ಟು ಅನ್ನು ಬರೆದುಕೊಳ್ಳೋಣ. Is equal to A one ಅಂದರೆ ಐದು ಭಾಗಿಸು ಎ ಟು ಅಂದರೆ ಏಳು ಆಗಿದೆ. ಆದ್ದರಿಂದ ಎ ಒನ್ ಭಾಗಿಸು ಎ ಟುದ ಬೆಲೆ ಐದು ಭಾಗಿಸು ಏಳು ಆಗುತ್ತದೆ. ಅದೇ ರೀತಿ ಬಿ ಒನ್ ಭಾಗಿಸು B two is equal to B ಒನ್ನ ಬೆಲೆಯು ಮೈನಸ್ ನಾಲ್ಕು ಆಗುವುದರಿಂದ ಅಂಶದಲ್ಲಿ ನಾವು ಮೈನಸ್ ನಾಲ್ಕನ್ನು ಬರೆದುಕೊಳ್ಳೋಣ. ಬಿ ಟುನ ಬೆಲೆ ಆರು ಆಗುವುದರಿಂದ ಛೇದದಲ್ಲಿ ಬಿ ಟುನ ಬೆಲೆ ಆರನ್ನು ಬರೆದುಕೊಳ್ಳೋಣ. ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು ಆಗುವುದರಿಂದ ಇದರ ಸಂಕ್ಷೇಪಿತ ರೂಪವು ಮೈನಸ್ ಎರಡು ಭಾಗಿಸು ಮೂರು ಆಗುತ್ತದೆ. ಹಾಗೆ ಸಿ ಒನ್ ಭಾಗಿಸು C two is equal to ಇಲ್ಲಿ ಸಿ ಒನ್ನ ಬೆಲೆ ಎಂಟು ಆಗಿದೆ, ಭಾಗಿಸು ಸಿ ಟುನ ಬೆಲೆ ಮೈನಸ್ ಒಂಬತ್ತು ಆಗಿದೆ. ಇಲ್ಲಿ ಎ ಒನ್ ಭಾಗಿಸು ಎ ಟು ಮತ್ತು ಬಿ ಒನ್ ಭಾಗಿಸು ಬಿ ಟುನ ಬೆಲೆಗಳನ್ನು ನೀವು ಗಮನಿಸಿದಾಗ ಎ ಒನ್ ಭಾಗಿಸು ಎ ಟುದ ಬೆಲೆಯು ಐದು ಭಾಗಿಸು ಏಳು ಆಗಿದೆ, ಬಿ ಒನ್ ಭಾಗಿಸು ಬಿ ಟುದ ಬೆಲೆಯು ಮೈನಸ್ ಎರಡು ಭಾಗಿಸು ಮೂರು ಆಗಿರೋದ್ರಿಂದ ಇಲ್ಲಿ ಸ್ಪಷ್ಟವಾಗಿ ಎ ಒನ್ ಭಾಗಿಸು ಎ ಟುದ ಬೆಲೆಯು ಬಿ ಒನ್ ಭಾಗಿಸು ಬಿ ಟುದ ಬೆಲೆಗೆ ಸಮನಾಗಿಲ್ಲ. ಅಂದರೆ ಎ ಒನ್ ಭಾಗಿಸು A two is not equal to B one ಭಾಗಿಸು ಬಿ ಟು ಆಗಿದೆ. ಸೊ ಯಾವುದೇ ನೀಡಿದಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಎಕ್ಸ್ ಸಹಗುಣಕಗಳ ಅನುಪಾತ ಅಂದರೆ ಎ ಒನ್ ಭಾಗಿಸು ಎ ಟುದ ಬೆಲೆಯು ವೈ ಸಹಗುಣಕಗಳ ಅನುಪಾತ ಅಂದರೆ ಬಿ ಒನ್ ಭಾಗಿಸು ಬಿ ಟುದ ಬೆಲೆಗೆ ಸಮನಾಗಿಲ್ಲದಿದ್ದಾಗ, ಅಂದರೆ ಎ ಒನ್ ಭಾಗಿಸು A two is not equal to B one ಭಾಗಿಸು ಬಿ ಟು ಆಗಿದ್ದಾಗ ನೀಡಿದಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ನಕ್ಷಾ ರೂಪದಲ್ಲಿ ಛೇದಿಸುವ ರೇಖೆಗಳನ್ನು ಪ್ರತಿನಿಧಿಸುತ್ತದೆ. ಜೊತೆಗೆ ಇವು ಸ್ಥಿರ ಜೋಡಿ ಸಮೀಕರಣಗಳಾಗಿರ್ತವೆ. ಹಾಗೆ ರೇಖಾಗಣಿತೀಯವಾಗಿ ಇವು ಒಂದೇ ಒಂದು ಪರಿಹಾರವನ್ನು ಹೊಂದಿರುತ್ತದೆ ಎಂಬುದನ್ನು ನಾವು ಈಗಾಗಲೇ ತಿಳಿದಿದ್ದೇವೆ. ಹಾಗಾಗಿ ಇಲ್ಲಿ ನೀಡಿದಂಥ ಈ ಸರಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಅನುಪಾತ ಎ ಒನ್ ಭಾಗಿಸು A two is not equal to B one ಭಾಗಿಸು ಬಿ ಟು ಬಂದಿರೋದ್ರಿಂದ ನೀಡಿದಂಥ ಸರಳ ರೇಖಾತ್ಮಕ ಸಮೀಕರಣಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತದೆ ಮತ್ತು ಇವುಗಳಿಗೆ ಅನನ್ಯ ಪರಿಹಾರ ಇದೆ ಅಂತ ನೀವು ಬರೆಯಬೇಕು. ಹಾಗೆ ನಾವೀಗ ಎರಡನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಎರಡನೇ ಉಪಪ್ರಶ್ನೆಯಲ್ಲಿ ನೀಡಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈ ರೀತಿಯಾಗಿದ್ದಾವೆ. ಒಂಬತ್ತು ಎಕ್ಸ್ ಪ್ಲಸ್ ಮೂರು ವೈ ಪ್ಲಸ್ ಹನ್ನೆರಡು is equal to zero, ಹದಿನೆಂಟು ಎಕ್ಸ್ ಪ್ಲಸ್ ಆರು ವೈ ಪ್ಲಸ್ ಇಪ್ಪತ್ನಾಲ್ಕು is equal to zero. ಈ ಜೋಡಿ ಸಮೀಕರಣಗಳ ಎಕ್ಸ್ ಸಹಗುಣಕಗಳ ಅನುಪಾತ ಎ ಒನ್ ಭಾಗಿಸು ಎ ಟು, ಹಾಗೆ ವೈ ಸಹಗುಣಕಗಳ ಅನುಪಾತ ಬಿ ಒನ್ ಭಾಗಿಸು ಬಿ ಟು, ಅದೇ ರೀತಿ ಸ್ಥಿರಾಂಕಗಳ ಅನುಪಾತ ಸಿ ಒನ್ ಭಾಗಿಸು ಸಿ ಟು. ಈ ಅನುಪಾತಗಳನ್ನು ಹೋಲಿಸುವುದರ ಮೂಲಕ ಈ ನೀಡಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆಯೇ, ಸಮಾಂತರವಾಗಿದೆಯೇ ಅಥವಾ ಐಕ್ಯಗೊಂಡಿವೆ ಎಂಬುದನ್ನು ನಾವೀಗ ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ನೀಡಿದಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದರ್ಶ ರೂಪದ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಾದ A one x plus B one y plus c one is equal to zero ಹಾಗೆ A two x plus B two y plus c two is equal to zero ಈ ಜೋಡಿಗಳೊಂದಿಗೆ ಹೋಲಿಸಿಕೊಂಡು ಎಕ್ಸ್ನ ಸಹಗುಣಕ ಎ ಒನ್ ಮತ್ತು ಎ ಟು ಹಾಗೆ ವೈನ ಸಹಗುಣಕ ಬಿ ಒನ್ ಮತ್ತು ಬಿ ಟು, ಅದೇ ರೀತಿ ಸ್ಥಿರಾಂಕ ಸಿ ಒನ್ ಮತ್ತು ಸಿ ಟುಗಳ ಬೆಲೆಗಳನ್ನು ಬರೆದುಕೊಳ್ಳೋಣ. ಸೊ ಮೊದಲಿಗೆ ನಾವು ಈ ಮೊದಲನೇ ಸಮೀಕರಣವನ್ನು ಮೊದಲನೇ ಆದರ್ಶ ರೂಪದ ರೇಖಾತ್ಮಕ ಸಮೀಕರಣದೊಂದಿಗೆ ಹೋಲಿಸಿಕೊಳ್ಳೋಣ. ಸೊ ಮೊದಲನೇ ಸಮೀಕರಣದಲ್ಲಿ ಎಕ್ಸ್ನ ಸಹಗುಣಕ ಎ ಒನ್ ಒಂಬತ್ತು ಆಗಿರೋದ್ರಿಂದ ನಾವಿಲ್ಲಿ A one is equal to ಒಂಬತ್ತು ಎಂದು ಬರೆದುಕೊಳ್ಳೋಣ. ಹಾಗೆ ವಾಯ್ನ ಸಹಗುಣಕ ಬಿ ಒನ್ನ ಬೆಲೆಯು ಮೂರು ಆಗಿರೋದ್ರಿಂದ ನಾವಿಲ್ಲಿ B one is equals to ಮೂರು ಎಂದು ಬರೆದುಕೊಳ್ಳೋಣ. ಹಾಗೆ ಸ್ಥಿರಾಂಕ ಸಿ ಒನ್ನ ಬೆಲೆಯು ಹನ್ನೆರಡು ಆಗಿರೋದ್ರಿಂದ ನಾವಿಲ್ಲಿ C one is equal to ಹನ್ನೆರಡು ಎಂದು ಬರೆದುಕೊಳ್ಳೋಣ. ಅದೇ ರೀತಿ ನಾವೀಗ ಈ ಎರಡನೇ ಸಮೀಕರಣವನ್ನು ಈ ಎರಡನೇ ಆದರ್ಶ ರೂಪದ ಸಮೀಕರಣದೊಂದಿಗೆ ಹೋಲಿಸಿಕೊಂಡು ಎಕ್ಸ್ನ ಸಹಗುಣಕ ಎ ಟೂನ ಬೆಲೆಯನ್ನು ಬರೆಯೋಣ. ಎಕ್ಸ್ನ ಸಹಗುಣಕ ಎ ಟೂನ ಬೆಲೆಯಲ್ಲಿ ಎರಡನೇ ಸಮೀಕರಣದಲ್ಲಿ ಹದಿನೆಂಟು ಆಗಿರೋದ್ರಿಂದ ನಾವಿಲ್ಲಿ A two is equal to ಹದಿನೆಂಟು ಎಂದು ಬರೆದುಕೊಳ್ಳೋಣ. ಹಾಗೆ ಎರಡನೇ ಸಮೀಕರಣದಲ್ಲಿ ವೈನ ಸಹಗುಣಕ ಬಿ ಟೂನ ಬೆಲೆಯು ಆರು ಆಗಿರೋದ್ರಿಂದ ನಾವಿಲ್ಲಿ B two is equal to ಆರು ಎಂದು ಬರೆದುಕೊಳ್ಳೋಣ. ಹಾಗೆ ಸ್ಥಿರಾಂಕ ಸಿ ಟೂನ ಬೆಲೆಯು ಇಪ್ಪತ್ನಾಲ್ಕು ಆಗಿರೋದ್ರಿಂದ C two is equal to ಇಪ್ಪತ್ನಾಲ್ಕು ಎಂದು ಬರೆದುಕೊಳ್ಳೋಣ. ಸೊ ನಾವೀಗ ಎಕ್ಸ್ ಸಹಗುಣಕದ ಅನುಪಾತ ಎ ಒನ್ ಭಾಗಿಸು ಎ ಟು the ಬೆಲೆಯನ್ನು ಕಂಡುಹಿಡಿಯೋಣ. ಅದಕ್ಕಾಗಿ ನಾನಿಲ್ಲಿ ಎ ಒನ್ ಭಾಗಿಸು ಎ ಟು ಎಂದು ಬರೆದುಕೊಂಡಿದ್ದೇನೆ. ಎ ಒನ್ನ ಬೆಲೆಯು ಒಂಬತ್ತು ಆಗಿದೆ, ಭಾಗಿಸು ಎ ಟುನ ಬೆಲೆ ಹದಿನೆಂಟು ಆಗುವುದರಿಂದ ಎ ಒನ್ ಭಾಗಿಸು ಎ ಟು ಇಲ್ಲಿ ಒಂಬತ್ತು ಭಾಗಿಸು ಹದಿನೆಂಟು ಆಗುತ್ತದೆ. ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತೆರಡಲೆ ಹದಿನೆಂಟು ಆಗುವುದರಿಂದ ಇಲ್ಲಿ ಎ ಒನ್ ಭಾಗಿಸು ಎ ಟು ಒಂದು ಭಾಗಿಸು ಎರಡು ಆಗುತ್ತದೆ. ಅದೇ ರೀತಿ ನಾವೀಗ ವಾಯ್ ಸಹಗುಣಕದ ಅನುಪಾತ ಬಿ ಒನ್ ಮತ್ತು ಬಿ ಟುಗಳ ಅನುಪಾತವನ್ನು ಬಿ ಒನ್ ಭಾಗಿಸು ಬಿ ಟು ಎಂದು ಬರೆದುಕೊಳ್ಳೋಣ. ಬಿ ಒನ್ನ ಬೆಲೆ ಮೂರು ಆಗಿದೆ, ಭಾಗಿಸು ಬಿ ಟುನ ಬೆಲೆ ಆರು ಆಗಿದೆ. ಇದನ್ನು ಸಂಕ್ಷೇಪಿಸೋಣ. ಮೂರು ಒಂದಲೇ ಮೂರು, ಮೂರೆರಡಲೆ ಆರು ಆಗೋದ್ರಿಂದ ಇದರ ಸಂಕ್ಷೇಪಿತ ರೂಪ ಬಿ ಒನ್ ಭಾಗಿಸು ಬಿ ಟು ಒಂದು ಭಾಗಿಸು ಎರಡು ಆಗುತ್ತದೆ. ಅದೇ ರೀತಿ ಸ್ಥಿರಾಂಕ ಸಿ ಒನ್ ಮತ್ತು ಸಿ ಟುಗಳ ಅನುಪಾತ ಸಿ ಒನ್ ಭಾಗಿಸು C two is equal to C ಒನ್ನ ಬೆಲೆ ಹನ್ನೆರಡು ಭಾಗಿಸು ಸಿ ಟುನ ಬೆಲೆ ಇಪ್ಪತ್ನಾಲ್ಕು ಆಗುತ್ತದೆ. ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು ಆಗುವುದರಿಂದ ಇದರ ಸಂಕ್ಷೇಪಿತ ರೂಪವು ಒಂದು ಭಾಗಿಸು ಎರಡು ಆಗುತ್ತದೆ. ಸೊ ಇಲ್ಲಿ ಸ್ಪಷ್ಟವಾಗಿ ಎ ಒನ್ ಭಾಗಿಸು ಎ ಟುದ ಬೆಲೆ ಒಂದು ಭಾಗಿಸು ಎರಡು, ಬಿ ಒನ್ ಭಾಗಿಸು ಬಿ ಟುದ ಬೆಲೆಯೂ ಸಹ ಒಂದು ಭಾಗಿಸು ಎರಡು. ಅದೇ ರೀತಿ ಸ್ಥಿರಾಂಕ ಸಿ ಒನ್ ಮತ್ತು ಸಿ ಟುಗಳ ಅನುಪಾತ ಅಂದರೆ ಸಿ ಒನ್ ಭಾಗಿಸು ಸಿ ಟುದ ಬೆಲೆಯು ಒಂದು ಭಾಗಿಸು ಎರಡು ಆಗುವುದರಿಂದ ಇಲ್ಲಿ ಎ ಒನ್ ಭಾಗಿಸು A two is equal to B one ಭಾಗಿಸು B two is equal to C one ಭಾಗಿಸು ಸಿ ಟು ಆಗುತ್ತದೆ. ನೀಡಿದಂಥ ರೇಖಾತ್ಮಕ ಸಮೀಕರಣಗಳ ಎಕ್ಸ್ ಸಹಗುಣಕಗಳ ಅನುಪಾತ ಎ ಒನ್ ಭಾಗಿಸು ಎ ಟು the ಬೆಲೆ, ವಾಯ್ ಸಹಗುಣಕಗಳ ಅನುಪಾತ ಬಿ ಒನ್ ಭಾಗಿಸು ಬಿ ಟು the ಬೆಲೆ ಮತ್ತು ಸ್ಥಿರಾಂಕಗಳ ಅನುಪಾತ ಸಿ ಒನ್ ಭಾಗಿಸು ಸಿ ಟು the ಬೆಲೆಯು ಸಮನಾಗಿದ್ದಾಗ, ಅಂದರೆ ಎ ಒನ್ ಭಾಗಿಸು A two is equal to B one ಭಾಗಿಸು B two is equal to C one ಭಾಗಿಸು ಸಿ ಟು ಆಗಿದ್ದಾಗ ನೀಡಿದಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ನಕ್ಷಾ ರೂಪದಲ್ಲಿ ಪರಸ್ಪರ ಐಕ್ಯವಾಗುತ್ತದೆ ಮತ್ತು ಅವು ಅವಲಂಬಿತ ಸ್ಥಿರ ಜೋಡಿಗಳಾಗಿರುತ್ತವೆ. ಹಾಗೆ ಬೀಜಗಣಿತೀಯವಾಗಿ ಅನಂತ ಪರಿಹಾರವನ್ನು ಅಥವಾ ಅಪರಿಮಿತ ಪರಿಹಾರಗಳನ್ನು ಹೊಂದಿರುತ್ತವೆ ಎಂಬುದು ನಮಗೆ ತಿಳಿದಿದೆ. ಹಾಗಾಗಿ ನಾವಿಲ್ಲಿ ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಅನುಪಾತವು ಎ ಒನ್ ಭಾಗಿಸು ಎ ಟು, ಬಿ ಒನ್ ಭಾಗಿಸು B two is equal to C one ಭಾಗಿಸು ಸಿ ಟು ರೂಪದಲ್ಲಿ ಬಂದಿರೋದ್ರಿಂದ ನೀಡಿದಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಪರಸ್ಪರ ಐಕ್ಯವಾಗುತ್ತದೆ ಮತ್ತು ಇವುಗಳಿಗೆ ಅಪರಿಮಿತ ಪರಿಹಾರಗಳಿವೆ. ಅದೇ ರೀತಿ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅವಲಂಬಿತ ಸ್ಥಿರ ಜೋಡಿಗಳಾಗಿವೆ ಎಂಬುದನ್ನು ನಾವಿಲ್ಲಿ ಬರೆಯಬೇಕು. ನಮಗೆ ಕೇಳಿದ್ದು ಛೇದಿಸುತ್ತವೆ, ಸಮಾಂತರವಾಗಿದೆ ಅಥವಾ ಐಕ್ಯಗೊಂಡಿವೆ ಅಂತ ಕೇಳಿದ್ದಾರೆ. ಹಾಗಾಗಿ ನಾವಿಲ್ಲಿ ಪರಸ್ಪರ ಐಕ್ಯವಾಗುತ್ತದೆ ಅಂತ ಬರೆದರೆ ಸಾಕಾಗುತ್ತದೆ. ಅದಕ್ಕೆ ಎಕ್ಸ್ಟ್ರಾ ನಾನಿಲ್ಲಿ ಇವುಗಳು ಇವುಗಳಿಗೆ ಅಪರಿಮಿತ ಪರಿಹಾರಗಳಿವೆ ಎಂಬುದನ್ನು ಇಲ್ಲಿ ಬರೆದಿದ್ದೇನೆ. ಸೊ ನಾವೀಗ ಎರಡನೇ ಮುಖ್ಯ ಪ್ರಶ್ನೆಯ ಮೂರನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಇಲ್ಲೂ ಸಹ ನಾವು ನೀಡಿದಂಥ ಜೋಡಿ ರೇಖಾತ್ಮಕ ಸಮೀಕರಣಗಳ ಎಕ್ಸ್ ಸಹಗುಣಕಗಳ ಅನುಪಾತ ಎ ಒನ್ ಭಾಗಿಸು ಎ ಟು, ವೈ ಸಹಗುಣಗಳ ಅನುಪಾತ ಬಿ ಒನ್ ಭಾಗಿಸು ಬಿ ಟು, ಹಾಗೆ ಸ್ಥಿರಾಂಕಗಳ ಅನುಪಾತ ಸಿ ಒನ್ ಮತ್ತು ಸಿ ಟು ಈ ಅನುಪಾತಗಳನ್ನು ಹೋಲಿಸುವುದರ ಮೂಲಕ ಈ ರೇಖಾತ್ಮಕ ಜೋಡಿ ಸಮೀಕರಣಗಳು ಛೇದಿಸುತ್ತವೆ ಅಥವಾ ಸಮಾಂತರವಾಗಿದೆ ಅಥವಾ ಐಕ್ಯಗೊಂಡಿರುವ ರೇಖೆಗಳನ್ನು ಪ್ರತಿನಿಧಿಸುತ್ತದೆ ಎಂಬುದನ್ನು ಕಂಡುಹಿಡಿಯಬೇಕು. ಸೊ ಮೊದಲಿಗೆ ನಾವು ನೀಡಿದಂಥ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದರ್ಶ ರೂಪದ ರೇಖಾತ್ಮಕ ಸಮೀಕರಣಗಳ ಜೋಡಿಗಳೊಂದಿಗೆ ಹೋಲಿಸಿ ಎಕ್ಸ್ ಸಹಗುಣಕಗಳಾದ A one A two, Y ಸಹಗುಣಕಗಳಾದ B one ಮತ್ತು ಬಿ ಟು ಹಾಗೆ ಸ್ಥಿರಾಂಕಗಳಾದ ಸಿ ಒನ್ ಮತ್ತು ಸಿ ಟುಗಳ ಬೆಲೆಗಳನ್ನು ಬರೆಯೋಣ. ಸೊ ನಾವೀಗ ಈ ಮೊದಲನೇ ರೇಖಾತ್ಮಕ ಸಮೀಕರಣವನ್ನು ಆದರ್ಶ ರೂಪದ ರೇಖಾತ್ಮಕ ಸಮೀಕರಣ A one x plus B one y plus C one is equal to zero ಇದರೊಂದಿಗೆ ಹೋಲಿಸಿ ಎಕ್ಸ್ನ ಸಹಗುಣಕವನ್ನು ಬರೆದಾಗ ಇಲ್ಲಿ ಎಕ್ಸ್ನ ಸಹಗುಣಕ ಎ ಒನ್ ಆರು ಆಗುತ್ತದೆ. ಆದ್ದರಿಂದ A one is equal to ಆರು ಎಂದು ಬರೆದುಕೊಳ್ಳೋಣ. ಅದೇ ರೀತಿ ವೈನ ಸಹಗುಣಕ ಬಿ ಒನ್ನ ಬೆಲೆಯು ಮೈನಸ್ ಮೂರು ಆಗಿರುವುದರಿಂದ ನಾವಿಲ್ಲಿ B one is equal to minus ಮೂರು ಎಂದು ಬರೆದು ಬರೆದುಕೊಳ್ಳೋಣ. ಅದೇ ರೀತಿ ಸ್ಥಿರಾಂಕ ಸಿ ಒನ್ನ ಬೆಲೆಯು ಹತ್ತು ಆಗಿರೋದ್ರಿಂದ ನಾವಿಲ್ಲಿ C one is equal to ಹತ್ತು ಎಂದು ಬರೆದುಕೊಳ್ಳೋಣ. ಸೊ ನಾವೀಗ ನೀಡಿರುವ ಎರಡನೇ ರೇಖಾತ್ಮಕ ಸಮೀಕರಣವನ್ನು ಈ ಆದರ್ಶ ರೂಪದ ಎರಡನೇ ರೇಖಾತ್ಮಕ ಸಮೀಕರಣದೊಂದಿಗೆ ಹೋಲಿಸಿ ಎ ಟು, ಬಿ ಟು ಮತ್ತು ಸಿ ಟು ಬೆಲೆಗಳನ್ನು ಬರೆಯೋಣ. ಇಲ್ಲಿ ಎಕ್ಸ್ನ ಸಹಗುಣಕ ಎ ಟುನ ಬೆಲೆಯು ಎರಡು ಆಗಿರೋದ್ರಿಂದ A two is equal to ಎರಡು ಎಂದು ಬರೆದುಕೊಳ್ಳೋಣ. ಹಾಗೆ ವೈನ ಸಹಗುಣಕ ಬಿ ಟುನ ಬೆಲೆ ಇಲ್ಲಿ ಮೈನಸ್ ಒಂದು ಆಗಿರೋದ್ರಿಂದ ನೋಡಿ ವೈನ ಸಹಗುಣಕ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಯಾವುದೇ ಸಂಖ್ಯೆ ಇಲ್ಲದಿದ್ದಾಗ ಅದನ್ನು ಒಂದಾಗಿ ಪರಿಗಣಿಸ್ತೇವೆ. ಹಾಗಾಗಿ ಈ ವೈ ವೈನ ಸಹಗುಣಕ ಬಿ ಟುನ ಬೆಲೆಯನ್ನು ಮೈನಸ್ ಒಂದಾಗಿ ಬರೆದುಕೊಳ್ಳೋಣ. ಅಂದರೆ B two is equal to minus ಒಂದು ಎಂದು ಬರೆದುಕೊಳ್ಳೋಣ. ಅದೇ ರೀತಿ ಸ್ಥಿರಾಂಕ ಸಿ ಟುನ ಬೆಲೆಯು ಒಂಬತ್ತು ಆಗಿರೋದ್ರಿಂದ ನಾವಿಲ್ಲಿ C two is equal to ಒಂಬತ್ತು ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಎ ಒನ್ ಮತ್ತು ಎ ಟುಗಳ ಅನುಪಾತವನ್ನು ಎ ಒನ್ ಭಾಗಿಸು ಎ ಟು ರೂಪದಲ್ಲಿ ಬರೆದಾಗ ಎ ಒನ್ ಆರು ಭಾಗಿಸು ಎ ಟುನ ಬೆಲೆ ಎರಡು ಆಗುತ್ತದೆ. ನಾವು ಇದನ್ನು ಸಂಕ್ಷೇಪಿಸೋಣ. ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು ಆಗುವುದರಿಂದ ಎ ಒನ್ ಮತ್ತು ಎ ಟುಗಳ ಅನುಪಾತ ಅಂದರೆ ಎ ಒನ್ ಭಾಗಿಸು ಎ ಟುನ ಬೆಲೆಯು ಮೂರು ಆಗುತ್ತದೆ. ಅದೇ ರೀತಿ ಬಿ ಒನ್ ಮತ್ತು ಬಿ ಟುಗಳ ಅನುಪಾತವನ್ನು ಬರೆದಾಗ ಬಿ ಒನ್ನ ಬೆಲೆ ಮೈನಸ್ ಮೂರು ಭಾಗಿಸು ಬಿ ಟುನ ಬೆಲೆ ಮೈನಸ್ ಒಂದು, ಮೈನಸ್ ಭಾಗಿಸು ಮೈನಸ್ ಅಂದರೆ ಪ್ಲಸ್ ಆಗುತ್ತದೆ, ಮೂರು ಭಾಗಿಸು ಒಂದು ಮೂರು ಆಗುತ್ತದೆ. ಆದ್ದರಿಂದ ಇಲ್ಲಿ ಬಿ ಒನ್ ಭಾಗಿಸು ಬಿ ಟುನ ಬೆಲೆಯು ಸಹ ಪ್ಲಸ್ ಮೂರು ಬಂದಿದೆ. ಅದೇ ರೀತಿ ಸ್ಥಿರಾಂಕ ಸಿ ಒನ್ ಮತ್ತು ಸಿ ಟುಗಳ ಅನುಪಾತ, ಸಿ ಒನ್ ಭಾಗಿಸು ಸಿ ಟುನ ಅನುಪಾತದ ಬೆಲೆಯನ್ನು ನಾವೀಗ ಬರೆಯೋಣ. ಸಿ ಒನ್ನ ಬೆಲೆಯು ಹತ್ತು ಭಾಗಿಸು ಸಿ ಟುನ ಬೆಲೆಯು ಒಂಬತ್ತು ಆಗುವುದರಿಂದ ಇಲ್ಲಿ ಸಿ ಒನ್ ಭಾಗಿಸು ಸಿ ಟು ಹತ್ತು ಭಾಗಿಸು ಒಂಬತ್ತು ಆಗುತ್ತದೆ. ಸೊ ಇಲ್ಲಿ ಎ ಒನ್ ಭಾಗಿಸು ಎ ಟುದ ಬೆಲೆ ಮೂರು, ಬಿ ಒನ್ ಭಾಗಿಸು ಬಿ ಟುದ ಬೆಲೆಯು ಸಹ ಮೂರು ಆಗಿರುವುದರಿಂದ ಎ ಒನ್ ಭಾಗಿಸು A two is equal to B one ಭಾಗಿಸು ಬಿ ಟು ಆಗುತ್ತದೆ. ಯಾಕಂದರೆ ಇವೆರಡರ ಬೆಲೆಗಳು ಒಂದೇ ಆಗಿದೆ, ಅಂದರೆ ಮೂರು ಆಗಿದೆ. ಆದರೆ ಸಿ ಒನ್ ಭಾಗಿಸು ಸಿ ಟುದ ಬೆಲೆ ಹತ್ತು ಭಾಗಿಸು ಒಂಬತ್ತು ಆಗುವುದರಿಂದ ಇಲ್ಲಿ ಎ ಒನ್ ಭಾಗಿಸು A two is equal to B one ಭಾಗಿಸು B two is not equal to C one ಭಾಗಿಸು ಸಿ ಟು ಆಗುತ್ತದೆ. ಅಂದರೆ ಎ ಒನ್ ಭಾಗಿಸು ಎ ಟು ಮತ್ತು ಬಿ ಒನ್ ಭಾಗಿಸು ಬಿ ಟುದ ಬೆಲೆಗಳು ಸಿ ಒನ್ ಭಾಗಿಸು ಸಿ ಟುದ ಬೆಲೆಗೆ ಸಮನಾಗಿಲ್ಲ. ಹಾಗಾಗಿ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಅನುಪಾತಗಳನ್ನು ಹೋಲಿಸಿದಾಗ ಎ ಒನ್ ಭಾಗಿಸು A two is equal to B one ಭಾಗಿಸು B two is not equal to C one ಭಾಗಿಸು ಸಿ ಟು ಆಗಿರೋದ್ರಿಂದ ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ನಕ್ಷಾ ರೂಪದಲ್ಲಿ ಸಮಾಂತರ ರೇಖೆಗಳನ್ನು ಪ್ರತಿನಿಧಿಸಿದರೆ ಬೀಜಗಣಿತೀಯವಾಗಿ ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಿಗೆ ಯಾವುದೇ ಪರಿಹಾರ ಇಲ್ಲ ಎಂಬುದನ್ನು ನಾವೀಗಾಗಲೇ ನೋಡಿದ್ದೇವೆ. ಹಾಗಾಗಿ ನಾವಿಲ್ಲಿ ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಸಮಾಂತರವಾಗಿರುತ್ತದೆ ಮತ್ತು ಇವುಗಳಿಗೆ ಯಾವುದೇ ಪರಿಹಾರ ಇರುವುದಿಲ್ಲ ಎಂಬುದನ್ನು ಬರೆಯಬೇಕು.